ಆತ್ಮೀಯ ಗೌರವಾನ್ವಿತ ಮಾನ್ಯ ಷೇರುದಾರ ಬಂಧುಗಳೇ, ನಮ್ಮ ರಾಜ್ಯದ, ನಮ್ಮ ಜಿಲ್ಲೆಯ ಪ್ರತಿಷ್ಠಿತ bank Ilkal cooperative bank limited Ilkal, ಇದರ ಒಂದು ಚುನಾವಣೆಯಲ್ಲಿ ನಾನು ಕುಂದರಗಿ ಈರಯ್ಯ ಗುರಯ್ಯ ಸಾಮಾನ್ಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ನನ್ನ ಅನುಕ್ರಮ ನಂಬರ್ 8 ಹಾಗೂ ನನ್ನ ಗುರುತು ಏರ್ ಕಂಡೀಷನ್ ಗುರುತು. ಈ ಏರ್ ಕಂಡೀಷನ್ ಗುರುತಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಹರಸಿ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅದರಂತೆಯೇ ಈಗಾಗಲೇ ನಾವು ಅನೇಕ ಸಂಘ ಸಂಸ್ಥೆಗಳ ಹಾಗೂ ಸರ್ವ ಸಮಾಜದ ಒಡನಾಟದಲ್ಲಿದ್ದೇನೆ ಹಾಗೂ ಶ್ರದ್ಧೆ ಹಾಗೂ ನಿಷ್ಠೆಯಿಂದ ಸೇವೆ ಮಾಡಲು ತಮ್ಮೆಲ್ಲರ ಸಹಾಯ ಸಹಕಾರವನ್ನು ಬಯಸುತ್ತಿದ್ದೇನೆ. ಈಗಾಗಲೇ ನನ್ನನ್ನು ಸಾಹಸ ಕ್ರೀಡಾ ಕ್ಷೇತ್ರದಲ್ಲಿ, ಬೈಕ್ ಸಾಹಸ ಕ್ರೀಡಾ ಕ್ಷೇತ್ರದಲ್ಲಿ ನನ್ನನ್ನು ಗೆಲ್ಲಿಸಿದ್ದೀರಿ, ಪ್ರೋತ್ಸಾಹಿಸಿದಿರಿ, ಆಶೀರ್ವದಿಸಿದ್ದೀರಿ. ಅದೇ ರೀತಿಯಾಗಿ ಈ ಒಂದು ಸಹಕಾರಿ ರಂಗದಲ್ಲಿ ತಮ್ಮ ಅತ್ಯಮೂಲ್ಯವಾದ ಒಂದು ಮತವನ್ನು ಕೊಡುವುದರ ಮೂಲಕ ನೀವು ನನ್ನನ್ನು ಹರಸಿ ಆಶೀರ್ವಾದಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ.